ಬ್ರಹ್ಮಾಂಡವು ಪರಮಾತ್ಮನ ಮಹಾಮನೆ. ಎಲ್ಲವೂ ಅವನ ಇಚ್ಛೆಯಂತೆ ರೂಪುಗೊಂಡಿದೆ. ಏಕೈಕನಾದ ಒಬ್ಬನೇ ದೇವನು ಸೃಷ್ಟಿಯ ಸಮಷ್ಟಿಯ ಒಡೆಯನಾಗಿದ್ದಾನೆ. ಮಾನವನಿಗಾಗಿ ಸುಂದರವಾದ ಜಗತ್ತನ್ನ ರಚಿಸಿದ್ದಾನೆ. ಸೂರ್ಯನೆಂಬ ಬೆಳಕನ್ನು ಆಕಾಶದಲ್ಲಿಟ್ಟು ಸೂರ್ಯನ ಸುತ್ತ ಭೂಮಿ ಮತ್ತು ಗ್ರಹಗಳು ಸುತ್ತುವಂತೆ ಮಾಡಿ ಹಗಲು ಮತ್ತು ರಾತ್ರಿಯನ್ನ ಉಂಟು ಮಾಡುವುದರ ಜೊತೆಗೆ ಋತುಮಾನಗಳನ್ನು ಉಂಟು ಮಾಡುತ್ತಾನೆ. ಭೂಮಿಯ ಮೇಲೆ ವಾಸಿಸುವ ಎಲ್ಲ ಜೀವರಾಶಿಗಳಿಗೂ ಸೃಷ್ಟಿಕರ್ತನಾದ ನಿರಾಕಾರ ಶಿವನೇ ತಂದೆಯಾಗಿದ್ದಾನೆ. ಮಾನವರೆಲ್ಲರೂ ಅವನ ಮಕ್ಕಳು. ಪರಮಾತ್ಮನಾದ ನಿರಾಕಾರ ಶಿವನು ತನ್ನ ಲೀಲೆಗಳನ್ನು ತೋರಿಸಲು ಮತ್ತು ಜಗತ್ತನ್ನು ನಡೆಸಲು ಭೂಮಿಗೆ ಪ್ರವಾದಿಗಳನ್ನು, ದಾರ್ಶನಿಕರನ್ನು ಧರ್ಮ ಸ್ಥಾಪನೆಗಾಗಿ ಆಗಾಗ ಕಳುಹಿಸಿಕೊಡುತ್ತಾನೆ. ಪರಮದಯಾಮಯನು, ಕರುಣಾಮಯನು, ಕರುಣಾಸಾಗರನೂ ಆದ ಸೃಷ್ಟಿಕರ್ತ ಶಿವನು ನಿರಾಕಾರ, ನಿರ್ಗುಣ, ಪರವಸ್ತು, ಪರಶಿವ, ಪರಬ್ರಹ್ಮ, ಜ್ಯೋತಿಸ್ವರೂಪ, ಬ್ರಹ್ಮಾಂಡವ್ಯಾಪಿ, ಸಚ್ಚಿದಾನಂದ, ನಿತ್ಯ ಪರಿಪೂರ್ಣ ಇಷ್ಟಲಿಂಗರೂಪಿ ಬ್ರಹ್ಮಾಂಡವು ಗೋಲಾಕಾರದ ಇಷ್ಟಲಿಂಗ ರೂಪದಲ್ಲಿದ್ದು ಇದರಲ್ಲಿ ತುಂಬಿರುವ ಅಖಂಡ ಚೈತನ್ಯವು ಶಿವಪ್ರಸಾದವಾಗಿದೆ. ಶಿವನು ಸದಾ ಶುಭವನ್ನುಂಟು ಮಾಡುವ ಮಂಗಳಕಾರಿ. ಇವನು ಬ್ರಹ್ಮಾಂಡ ನಾಯಕನು, ಚರಾಚರಗಳನ್ನು ಸೃಷ್ಟಿಸಿದ ಸೃಷ್ಟಿಕರ್ತನು, ಲೋಕಪಾಲನು, ಸರ್ವ ಆತ್ಮಗಳ ತಂದೆಯೂ ಆಗಿದ್ದಾನೆ. ಇವನು ಸತ್ಯನು, ನಿತ್ಯನು, ನಿರಂತರನು, ಆದಿಯೂ ಅಂತ್ಯನೂ ಆಗಿದ್ದಾನೆ. ವಿಶ್ವಗುರು BASAVANNA ನವರು ಆಧ್ಯಾತ್ಮಿಕ ಸಂಶೋಧನೆ ಮಾಡಿ ಪರಮಾತ್ಮನ ಕೃಪೆಯಿಂದ ವೈಜ್ಞಾನಿಕ ಇಷ್ಟಲಿಂಗವನ್ನ ಜಗತ್ತಿಗೆ ನೀಡಿದ್ದಾರೆ. ಇಷ್ಟಲಿಂಗವು ನಿರಾಕಾರ ಶಿವನ ಸಾಕಾರ ರೂಪವಾಗಿದೆ. ನಿರಾಕಾರದ ನೀರು ಮಂಜುಗಡ್ಡೆಯ ಸಾಕಾರದಂತೆ ನಿರಾಕಾರ ಜ್ಞಾನವು ಸಾಕಾರದ ಧರ್ಮ ಗ್ರಂಥದಲ್ಲಿರುವಂತೆ ಪರಮಾತ್ಮನು ನಿರಾಕಾರ, ಅವನ ಸಾಕಾರ ರೂಪು ಇಷ್ಟಲಿಂಗ. ಇಷ್ಟಲಿಂಗ ಸಾಕ್ಷಾತ್ ಪರತತ್ವವೇ ಆಗಿದ್ದು ಬೀಜದಲ್ಲಿ ವೃಕ್ಷ ಅಡಗಿರುವಂತೆ ಇಷ್ಟಲಿಂಗದಲ್ಲಿ ಬ್ರಹ್ಮಾಂಡ ನಾಯಕನಾದ ಸೃಷ್ಟಿಕರ್ತ ಪರಮಾತ್ಮ ಜ್ಯೋತಿ ರೂಪದಲ್ಲಿದ್ದಾನೆ.
ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದತ್ತತ್ತ ನಿಮ್ಮ ಶ್ರೀಚರಣ.
ಬ್ರಹ್ಮಾಂಡದಿಂದತ್ತತ್ತ ನಿಮ್ಮ ಶ್ರೀಮುಕುಟ ಅಗಮ್ಯ ಅಗೋಚರ ಅಪ್ರತಿಮ ಅಪ್ರಮಾಣಲಿಂಗವೇ, ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ.
ಓಂ ನಮಃ ಶಿವಾಯ. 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 ಓಂ ನಮಃ ಶಿವಾಯ.